ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಮೂಲಕ ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಂದು ತುಮಕೂರು ಜಿಲ್ಲೆಯಾದ್ಯಂತ ಕಾರ್ಯಕ್ರಮ ನಡೀತಾ ಇದ್ದು, ಗುಬ್ಬಿಯಲ್ಲಿಯೂ ಕೂಡ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಮೂಲಕ ಜೆಡಿಎಸ್ ಪಕ್ಷದ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದರು. Gubbi ತಾಲೂಕಿನ ಬಾವಿಮನೆ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷ Gubbi ತಾಲೂಕಿನಲ್ಲಿ ದಿವಂಗತ ಮಾಜಿ ಶಾಸಕ ವೀರಣ್ಣಗೌಡ ಕಾಲದಿಂದಲೂ ಕೂಡ ಅಸ್ತಿತ್ವದಲ್ಲಿದ್ದು, 4 ಬಾರಿ ಜೆಡಿಎಸ್ ಶಾಸಕರನ್ನ ಈ ತಾಲೂಕಿನ ಜನತೆ ಆಯ್ಕೆ ಮಾಡಿ 20 ವರ್ಷ ಅಧಿಕಾರ ನೀಡಿದ್ದಾರೆ ಎಂಬುದು ಸಂತಸದ ವಿಚಾರವಾಗಿದೆ. ಜೆಡಿಎಸ್ ವರಿಷ್ಠರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅವರು ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡಿದ್ದು, ಅವರ ನಿದರ್ಶನದಂತೆ ರಾಜ್ಯವ್ಯಾಪ್ತಿಯಲ್ಲಿ ಪಕ್ಷದ ಬಲವರ್ಧನೆಗೆ ಒತ್ತು ನೀಡಲು ಮುಂದಾಗಿದ್ದೇನೆ. ಈ ನಿಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಒಟ್ಟಾಗಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮುಂದಾಗಬೇಕು. ಮುಂದಿನ ದಿನದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರನ್ನ, ಗುಬ್ಬಿಯಲ್ಲಿ ನಾಗರಾಜು ಅವರನ್ನ ಅಧಿಕಾರಕ್ಕೆ ತರುವ ಸಲುವಾಗಿ ಎಲ್ಲ ಜೆಡಿಎಸ್ ಕಾರ್ಯಕರ್ತರು ಶ್ರಮಿಸಬೇಕಿದೆ ಅಂತ ತಿಳಿಸಿದರು.
Gubbi ತಾಲೂಕು ನಮಗೇನು ಜನತಾದಳ ಪಕ್ಷಕ್ಕೆ ಹೊಸದೇನಲ್ಲ. 4 ಬಾರಿ ಬಹುಶಃ ಶಾಸಕರನ್ನ ನೋಡಿರ್ತಕ್ಕಂಥ ತಾಲೂಕು ಹಿಂದಿನಿಂದ. 96ರಲ್ಲಿ ವೀರಣ್ಣಗೌಡರ ಕಾಲದಿಂದನೂ ಇವತ್ತಿನವರೆಗೂ 4 ಬಾರಿ ತಾಲೂಕಿನ ಜನತೆ ಆಶೀರ್ವಾದ ಮಾಡಿದ್ದಾರೆ. ಹತ್ತತ್ರ 20 ವರ್ಷ ಅಧಿಕಾರ ಕೊಟ್ಟಿದ್ದಾರೆ, ಶಾಸಕ ಸ್ಥಾನ ಕೊಟ್ಟಿದ್ದಾರೆ ತಾಲೂಕಿನ ಜನತೆ. ಯಾಕೆ ಆಗ್ಲಿಕ್ಕಿಲ್ಲ 28ರಲ್ಲಿ ಅಂತ ಪ್ರಶ್ನೆ ಮಾಡ್ಕೊಳ್ಳೋಣ. 43,000 ರೀಚ್ ಆಗಿದ್ದಾರೆ ಅಂದ್ರೆ ನನ್ನ ಪ್ರಕಾರ 43ಲ್ಲ 80ಕ್ಕೆ ಹೋಯ್ತಾರ, 100ಕ್ಕೆ 100 80ಕ್ಕೆ ಹೋಯ್ತಾರೆ. ನಾವು ದುಡಿಬೇಕಷ್ಟೇ. ಆಮೇಲೆ ಇನ್ನೊಂದು, ನಿಮ್ಮ ಮನಸ್ಸಲ್ಲಿ ಗೊಂದಲ ಇರ್ಬೋದು. ನಿನ್ನೆ ಕುಮಾರಣ್ಣ ಅವರು ಅದು ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟು ಆ ಗೊಂದಲ ಬಗೆಹರಿಸಿದ್ರು. ಯಾರು ಕೂಡ ಒಳಗಡೆ ಮುಂದೆ ಹೆಂಗಪ್ಪ ಅಲಯನ್ಸ್ ಅಲ್ಲಿದ್ದೀವಿ, ನಾನು ಇವತ್ತೇ ನಿಮಗೆ ಹೇಳ್ಬಿಡ್ತೀನಿ. ಅಷ್ಟೇ ನನ್ನ ಗುರಿ ಅಂದಿದ್ರೆ ಈಗ ನಾನು ರಾಜ್ಯ ಪ್ರವಾಸನೂ ಕೈಗೆತ್ಕೊತಾ ಇರಲಿಲ್ಲ. ಯಾವ್ದಾದ್ರು ಒಂದು ಕ್ಷೇತ್ರ ಭದ್ರವಾಗಿ ಇಟ್ಕೊಂಡು 3 ವರ್ಷ ಬೆಳಗ್ಗೆ ಸಂಜೆ ರಾತ್ರಿ ಹಗಲು ರಾತ್ರಿ ಜನಗಳ ಮಧ್ಯೆ ಇದ್ರೆ ಅದ್ಯಾಕೆ ಕೆಲಸ ಅಲ್ಲ. ಆದ್ರೆ ಪ್ರಶ್ನೆ ಅದಲ್ಲ. ನನಗೆ ಲೋಕಸಭೆನೂ ಹೇಳಿದ್ರು, ಕಾರ್ಯಕರ್ತರುಗಳು ಮುಗಿಬಿದ್ರು, ಬೈದ್ರು, ಕೂಗಾಡಿದ್ರು, ಏನಣ್ಣ ನೀನು ಇಂಥ ಟೈಮಲ್ಲಿ ಎಲ್ಲ ಟೈಮಲ್ಲಿ ನಿನ್ ಸರಿ ಇದೆಯಲ್ಲ, ಲೋಕಸಭೆ ಕುಮಾರಣ್ಣ ಬೇಡ, ರಾಜ್ಯದಲ್ಲಿ ಉಳ್ಕೊಳ್ಳಿ, ನಡಿ ನೀನ್ ಡೆಲ್ಲಿಗೆ. ನಾನು ಹೇಳಿದೆ, ಬೇಡ ಕಣ್ರಪ್ಪ, ಇದು ಸಮಯ ಅಲ್ಲ, ನಾನು ಪಕ್ಷ ಕಟ್ಟಬೇಕು, ನಾನು ರಾಜ್ಯ ಪ್ರವಾಸ ಮಾಡಬೇಕು, ಸಮಯ ಬರ್ತದೆ ಇರಿ ಅಂತ ಕುಮಾರಣ್ಣ ಹೋಗಿ ಅನಿರೀಕ್ಷಿತವಾಗಿ ನಿಂತ್ಕೊಂಡ್ರು. ಅದಕ್ಕೆ ನಾನು ಈಗಲೂ ಹೇಳ್ತಾ ಇದ್ದೀನಣ್ಣ, ನನಗೆ MLA ಆಗೋದು ಗುರಿ ಅಲ್ಲ, MP ಆಗೋದು ಗುರಿ ಅಲ್ಲ, ನನ್ನ ಗುರಿ, ನೀವೆಲ್ಲ ಏನು ಪ್ರಾಮಾಣಿಕವಾಗಿ ಇಷ್ಟು ವರ್ಷ ಈ ಪಕ್ಷ ಕಟ್ಟಿದ್ದೀರಿ, ನಿಮ್ನೆಲ್ಲ ದಡ ಮುಟ್ಟಿಸ್ಬೇಕು. ಅಧಿಕಾರ ಬಂದಾಗ ನಿಮಗೊಂದು ಅಧಿಕಾರ ಕೊಡಬೇಕು, ನಿಮ್ಮನ್ನು ಗೌರವದಿಂದ ಸಮಾಜದಲ್ಲಿ ನೀವು ತಲೆ ಎತ್ಕೊಂಡು ತಿರುಗ್ತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಈ ನಿಖಿಲ್ ಕುಮಾರಸ್ವಾಮಿಯ ಕನಸು, ಈ ನಿಖಿಲ್ ಕುಮಾರಸ್ವಾಮಿಯ ಗುರಿ, ನನ್ನ ಕಲ್ಪನೆ. ದಯಮಾಡಿ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸ್ತೀರಾ ತಾನೆ?
ಶಾಸಕ ಸಿಬಿ ಸುರೇಶ್ ಬಾಬು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿವಸದಿಂದ ಅಭಿವೃದ್ಧಿ ಎಂಬುದು ಶೂನ್ಯವಾಗಿದೆ. ಪಂಚ ಗ್ಯಾರಂಟಿ ಯೋಜನೆ ನೀಡುವ ಮೂಲಕ ರಾಜ್ಯದ ಅಭಿವೃದ್ಧಿ ಮಾಡುವಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಫಲರಾಗಿದ್ದಾರೆ. ಆಶ್ವಾಸನೆಗಳನ್ನು ನೀಡುವ ಮೂಲಕ ಅಧಿಕಾರಕ್ಕೆ ಬರುವ ಕಾಂಗ್ರೆಸ್ ಸರ್ಕಾರ ಇಂದು ಜನಸಾಮಾನ್ಯರು ಜೀವನ ನಡೆಸಲು ಸಾಧ್ಯವಾಗದಂತೆ ಎಲ್ಲ ಬೆಲೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುವಲ್ಲಿ ಮುಂದಾಗಿದ್ದಾರೆ. ಸಚಿವ ಡಿಕೆ ಶಿವಕುಮಾರ್ ಹೇಮಾವತಿ ನೀರನ್ನ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ರಾಮನಗರಕ್ಕೆ ನೀರು ತೆಗೆದುಕೊಂಡು ಹೋಗಲು ಹೊರಟಿರುವುದು ಸರಿಯಲ್ಲ. ನಮ್ಮ ನೀರು ನಮ್ಮ ಹಕ್ಕಾಗಿದ್ದು ನೀರಿನ ವಿಚಾರದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡೋಣ ಅಂದರು.
Gubbi ತಾಲೂಕಲ್ಲಿ ಜನತಾದಳಕ್ಕೆ ಅದರದೇ ಆದಂಥ ಶಕ್ತಿ ಇದೆ. ಆದ್ರಿಂದ ಇಲ್ಲಿ ನಾವ್ಯಾರು ಕೂಡ ಕುಗ್ಗುವಂಥದ್ದಿಲ್ಲ. ಇವತ್ತು ಎಲ್ಲಾ ಜನಾಂಗದವರು ಕೂಡ ಒಟ್ಟಿಗೆ ತಗೊಂಡು ನಾವು ಸಂಘಟನೆಯನ್ನ ಮಾಡಿಕೊಂಡ್ರೆ ಖಂಡಿತ ಮುಂದೆ ಯಾವುದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಬರ್ಬೋದು, ಡಿಸೆಂಬರ್ 7ರಂದು ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ. ಮತ್ತೆ ಅದಾದ ನಂತರ ವಿಧಾನಸಭಾ, ಲೋಕಸಭಾ ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು. ಅದಕ್ಕೆ ಏನ್ ಮಾಡೋದಾದ್ರೆ ಇವತ್ತು ಏನು ಯೋಗಣ ಹೇಳಿದ ರೀತಿಯಲ್ಲಿ ಜಾತ್ಯತೀತ ಮನೋಭಾವ ಇಟ್ಕೊಂಡು ಒಂದೇ ಜಾತಿ ಯಾರು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಇವತ್ತು ಸಂಘಟನೆಯನ್ನ ಮಾಡಿಕೊಂಡು ಹೋದ್ರೆ ಖಂಡಿತ ಇವತ್ತು ಪಕ್ಷ ಸದೃಢವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲಾ ಬೂತಲ್ಲೂ ಕೂಡ ಅಲ್ಲಿಯ ಮುಖಂಡರನ್ನ, ಅಲ್ಲಿ ಯಾವ್ಯಾವ ಸಮಾಜ ಇದೆ ಅವರೆಲ್ಲರೂ ಕೂಡ ಒಗ್ಗೂಡಿಸ್ಕೊಂಡು ನೀವು ಸಂಘಟಿತರಾದರೆ ಖಂಡಿತ ಇವತ್ತು ನಮ್ಮ ಪಕ್ಷ ಯಾವತ್ತೂ ಕೂಡ ಇಲ್ಲಿ ಸೋಲಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಈ ಒಂದು ಕಾಂಗ್ರೆಸ್ ಸರ್ಕಾರ 2.5 ವರ್ಷಗಳಿಂದ ಅವ್ರು ನಡ್ಕೋತಾ ಇರೋದು ಗ್ಯಾರಂಟಿ ಭಾಗ್ಯಗಳ ಯೋಜನೆ ಅಡಿನಲ್ಲಿ ಬರೀ ಏನೂ ಕೂಡ ಅಭಿವೃದ್ಧಿಗೆ ಹಣವನ್ನು ಕೊಡದೇ ಇರ್ತಕ್ಕಂಥ ಸರ್ಕಾರವನ್ನು ನಾವು ನೋಡಿದಾಗ ಖಂಡಿತ ಈ ತರ ಸರ್ಕಾರ ಇವರು ನೀಡ್ತಾರೆ ಅಂತಕ್ಕಂಥದ್ದು ಸಿದ್ದರಾಮಯ್ಯ ನಾವು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಖಂಡಿತ ಇವತ್ತು ಅಧಿಕ ಏನು ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನೇ ಕೊಡದೆ ಇವರು ಗ್ಯಾರಂಟಿ ಮುಖಾಂತರ ಬರೀ ಮತ ಹಾಕ್ಸ್ಕೋಬಹುದು, ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟು ಅಂತ ಅಷ್ಟೇ ಭಾವನೆ ಇಟ್ಕೊಂಡಿದ್ದಾರೆ. ಅದು ಒಂದ್ಸರಿ ಚಂದ ಇವ್ರು ಮಾಡ್ತಕ್ಕಂಥದ್ದು ಪದೇ ಪದೇ ಅವ್ರು ಅದನ್ನೇ ಮಾಡಕ್ ಹೋದ್ರೆ ಖಂಡಿತ ಅವ್ರಿಗೆ ಮುಖಭಂಗ ಆಗೇ ಆಗುತ್ತೆ, ಅದರಲ್ಲೇನು ಸಂಶಯ ಇಲ್ಲ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಈ ಡಿ.ಕೆ. ಶಿವಕುಮಾರ್ ಅವರೆಲ್ಲ ಸೇರ್ಕೊಂಡು ಇಲ್ಲಿಂದ ನಾವೆಲ್ಲರೂ ಕೂಡ ಖಂಡಿತ ನಮ್ಮ ಜನ ನಮ್ಮ ನೆಲದ ವಿಷಯ ಬಂದಾಗ, ನಮ್ಮ ನೀರಿನ ಹಕ್ಕು ನಮ್ಮ ವಿಷಯ ಬಂದಾಗ ನಾವು ಯಾರು ಕೂಡ ಹಿಂದೆ ಸರಿಯೋದು ಬೇಡ. ನಮ್ಮ ಜಿಲ್ಲೆಗೆ ಬರಬೇಕಾದಂಥ ನೀರು ನಮ್ಮ ಅದನ್ನು ಉಳಿಸ್ಕೊಳ್ಳೋಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಹೋರಾಟ ಮಾಡೋಣ. ಇವ್ರೇನು ಎಕ್ಸ್ಪ್ರೆಸ್ ಹೈವೇ ಮುಖಾಂತರ ಇವತ್ತು ನಮ್ಮ ನೀರನ್ನ ತಗೊಂಡೋಗ್ಲಿಕ್ಕೆ ಹೊರಟಿದ್ದಾರೆ, ಖಂಡಿತ ಅದು ಯಾವತ್ತೂ ಕೂಡ ಅನುಷ್ಠಾನಕ್ಕೆ ಬರೋದನ್ನ ನೋಡ್ಕೊಳ್ಳೋದು ನಮ್ಮೆಲ್ಲರ ಒಂದು ಕರ್ತವ್ಯ. ನಮ್ಮ ಜಿಲ್ಲೆಯ ಹಿತಾಸಕ್ತಿ ಇರ್ತಕ್ಕಂಥದ್ದನ್ನ ಭಾವಿಸ್ಕೊಂಡು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಂತ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಮಾತನಾಡಿ, ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷಕ್ಕೆ ತನ್ನದೇ ಆದ ಅಸ್ತಿತ್ವವಿದೆ. ಈಗ ಅದನ್ನು ಮತ್ತಷ್ಟು ಬಲಪಡಿಸಲು ಬೂತ್ ಮಟ್ಟದಿಂದ ಪಕ್ಷದ ಸದಸ್ಯತ್ವವನ್ನು ನಡೆಸಲು ವರಿಷ್ಠರಾದ ಮಾಜಿ ಪ್ರಧಾನಿ ದೇವೇಗೌಡರು, ಕೇಂದ್ರದ ಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಚಾಲನೆ ನೀಡಿದ್ದು, ಅದರಂತೆ ಇಂದು ನಗರಕ್ಕೆ ಯುವ ಘಟಕದ ನಿಖಿಲ್ ಕುಮಾರಸ್ವಾಮಿರವರು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ್ದು, ಅದರಂತೆ ಎಲ್ಲ ಕಾರ್ಯಕರ್ತರು ಪಕ್ಷದ ಸಂಘಟನೆಗೆ ಕೈ ಜೋಡಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಎಂಎಲ್ಸಿ ತಿಪ್ಪಸ್ವಾಮಿ, ಮುಖಂಡರಾದ ನಾಗರಾಜು, ಕಳ್ಳಿಪಾಳ್ಯ ಲೋಕೇಶ್, ಯೋಗಾನಂದ ಕುಮಾರ್, ಬೆಟ್ಟಸ್ವಾಮಿ, ಹೊನ್ನಗಿರಿಗೌಡ, ಸುರೇಶ್ ಗೌಡ, ಶಿವಲಿಂಗಯ್ಯ, ಸಿದ್ದಗಂಗಮ್ಮ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಜರಿದ್ದರು.